ಒಂದು ಅಂದರೆ ಯಾವ ಥರ ಅಂತಂದರೆ, ನಿಮ್ಮ ಒಬ್ರು ಕೇಳಿದ್ರು, ಏನಪ್ಪ ನೀವು Daali Pictures ಬಿಟ್ಟರೆ ಬೇರೆ ಯಾರು ಬೇರೆ ಕಡೆ ಮಾಡಲ್ವಾ ಅಂತ. ಬೇರೆ ಕಡೆ ಮಾಡಲ್ಲ, ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ಯಾರು ಅಪ್ರೋಚ್ ಮಾಡಿದ್ದಿಲ್ಲ ಅಲ್ವಾ? ಒಂದು ಒಬ್ಬ ಒಳ್ಳೆ ಪ್ರೊಡ್ಯೂಸರು ಈಗ ಟಗರುಪಲ್ಲೆ ಗೆದ್ದಾದ್ಮೇಲೂ ಏನು ನನಗೇನು ಆ ಥರದ್ದೇನು ಮುಗಿಬಿದ್ದು ಆಫರ್ಗಳ ಸುರಿಮಳೆ ಆ ಥರದ್ದೇನು ಇರಲಿಲ್ಲ. ಅಂದರೆ ಒಂದಷ್ಟು ಕೆಲವರು ಬಂದಿದ್ರು, ಅದು ಕತೆ ಚೆನ್ನಾಗಿರಲಿಲ್ಲ ಅಥವಾ ಅದು ಆಗಲಿಲ್ಲ. ಬಿಟ್ಟರೆ ಒಂದು ಒಳ್ಳೆ ಕತೆ ಅಥವಾ ಒಂದು ಒಳ್ಳೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಅಂತ ಹೇಳ್ತೀವಿ, ಅವ್ರು ಯಾರು ನನ್ನ ಹತ್ರ ಏನು ಬಂದಿದ್ದಿಲ್ಲ. ಸೊ ಆಬ್ವಿಯಸ್ಲಿ ನಾನು ಒಳ್ಳೆ ಕತೆ ಒಳ್ಳೆ ಪ್ರೊಡ್ಯೂಸರ್ ಇದ್ದಾಗ ನಾನು ಮಾಡೇ ಮಾಡ್ತೀನಿ. ಅದು ನನ್ನ ಗೆಳೆಯ ಧನಂಜಯನೇ ಮಾಡ್ತಾನೆ ಅಂದಾಗ ಹೋಮ್ ಪ್ರೊಡಕ್ಷನ್ ನಾನೇ ಬೇಡ ಅಂತ ಅನ್ಲಿ ಅಂತ ಅಷ್ಟೇ. ಸೊ ಬೇಸಿಕ್ಲಿ ನಾನು ಹೇಳಿದ ಉದ್ದೇಶ ಏನು ಅಂತಂದರೆ, ಒಂದು ಒಳ್ಳೆ ಪ್ರತಿಭೆ ಅಥವಾ ಒಂದು ಒಳ್ಳೆ ಟೀಮ್ ಇದ್ದಾಗ ಪ್ರೊಡ್ಯೂಸರ್ಸು ಅವ್ರ ಮೇಲೆ ಇನ್ವೆಸ್ಟ್ ಮಾಡಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೇ. ಯಾಕಂದರೆ ನೋಡಿ, ನಾನು ಇಕ್ಕಟ್ ಸಿನಿಮಾ ಒಂದು 20-30 ಮನೇಲಿ ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಇವರು ಡೈರೆಕ್ಟರ್ಗಳು ಅಂತಂದರೆ, ಯಾರಾದರೂ ಪ್ರೊಡ್ಯೂಸರ್ಸು ನೋಡಿ, ಓ ಇವರು ಅಷ್ಟು ಚೆನ್ನಾಗಿ ಮಾಡಿದಾರಲ್ಲ, 2 ಗಂಟೆಗಳ ಕಾಲ ಒಂದು 20-30 ಮನೇಲಿ ಎಂಟರ್ಟೈನ್ ಮಾಡಿದಾರಲ್ಲ, ಅಂದರೆ ಇವ್ರಿಗೆ ಇವರು ದೊಡ್ಡ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದಲ್ವ ಅಂತ ಎಷ್ಟು ಜನ ಬಂದರು ಪ್ರೊಡ್ಯೂಸರ್ಸ್ನ ಕೇಳಿ ಅವ್ರನ್ನ, ಡೈರೆಕ್ಟರ್ನ. I mean ಅಂದರೆ ಗೊತ್ತಾಯ್ತಲ್ವ ಯಾಕೆ ಹೇಳ್ತಾ ಇದ್ದೀನಿ ಅಂತ. ಸೊ ಅಂದರೆ ಒಂದೆಲ್ಲೋ ಪ್ರತಿಭೆ ಇದೆ ಅಂತಂದಾಗ ದಯವಿಟ್ಟು ನಿರ್ಮಾಪಕರು ಅವ್ರನ್ನ ಗುರುತಿಸಿ ಅದನ್ನ ಆಫರ್ ಕೊಡಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೆ.
ಆಮೇಲೆ ಟ್ರೈಲರ್ ಲಾಂಚ್ಗೆ ಧ್ರುವ ಸರ್ಜಾ ಅವ್ರನ್ನ ಕರೆದಿದ್ರಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ಟ್ರೈಲರ್, ಅದ್ರ ಬಗ್ಗೆ ಹೇಳೋದು.
ಅದನ್ನು ಆಲ್ವೇಸ್ ಗ್ರೇಟ್ಫುಲ್ ಧ್ರುವ ಸರ್ಗೆ. ಅಂದರೆ ಅವರು ನಂಗೆ ಇನ್ನೂ ನೆನಪಿದೆ, ಇಕ್ಕಟ್ ಸಿನಿಮಾ ಆಗಲಿ ಅಥವಾ ನಂದು ಹನಿಮೂನ್ ಅಂತ ಒಂದು ವೆಬ್ ಸೀರೀಸ್ ಇದೆ, ಜಿಯೋ ಹಾಟ್ಸ್ಟಾರಲ್ಲಿದೆ ನೋಡಿ, ಅದು ನಾನೇ ಬರೆದಿದ್ದು ಹನಿಮೂನ್ ಅಂತ ಸೀರೀಸು. ಅದು ನೋಡಿ ನನಗೆ ಫೋನ್ ಮಾಡಿದರು ಧ್ರುವ ಸರು, ಏ ನೋಡಿದೆ ಮಜವಾಗಿತ್ತು, ಏನು ಚೆನ್ನಾಗಿ ಮಾಡಿದಿರ, ನಾವು ನಮ್ಮ ವೈಫ್ ಇಬ್ಬರು ಕೂತು ನೋಡಿ ಎಂಜಾಯ್ ಮಾಡಿದ್ವಿ ಸಿನಿಮಾನ ಅಂತ. ಅದಾದರೆ ಸಿಕ್ಕಿದಾಗಲೆಲ್ಲ ನಾನು ಕೇಳ್ತಾ ಇರ್ತಾರೆ, ಬ್ರೋ ಪಾರ್ಟ್ 2 ಮಾಡಿ, ಇದು ಸೀಸನ್ 2 ಮಾಡಿ, ಸೀಸನ್ 2 ಮಾಡಿ ಅಂತ. ಆಮೇಲೆ ಮದುವೆ ಆದಮೇಲೆ ಅದನ್ನ ರೇಗಿಸ್ತಾ ಇರ್ತಾರೆ, ಬಿಡಿ ಇನ್ಯಾಕೆ ಮಾಡ್ತೀರಾ, ರಿಯಲಾಗಿ ಹನಿಮೂನ್ ಮಾಡ್ತೀರಲ್ಲ, ಇನ್ನು ಸೀಸನ್ 2 ಮಾಡಲ್ಲ ಬಿಡಿ ನೀವು ಅಂತ. ಒಂದು ಅಂದರೆ ನಾನು ಆ ವಿಚಾರದಲ್ಲಿ ನಾನು ಗ್ರೇಟ್ಫುಲ್ ಇದ್ದೀನಿ ಧ್ರುವ ಸರ್ಗೆ. ಯಾಕೆಂತಂದರೆ ಅದನ್ನು ನೋಡಿ ಮುಕ್ತವಾಗಿ ಅಂದರೆ ಪ್ರತಿ ಒಂದು ಟೈಮ್ ಆಗ್ತಾಯಿದೆ ಟೈಮ್ ಆಗ್ತಾಯಿದೆ ಮುಗಿಸ್ಬಿಡೋಣ ಅಂತಂದಾಗ, ಇಲ್ಲ ಇಲ್ಲ ನಾನು ನೋಡಬೇಕು ಅಂತ ಒಂದು ಟೀಸರ್ನ ಹಾಕಿಸ್ಕೊಂಡು ಎಲ್ಲ ನೋಡಿ ಇಷ್ಟಪಟ್ಟು ಆಮೇಲೆ ನಾನು ನೋಡೇ ನೋಡ್ತೀನಿ, ಪ್ರೇರಣಾಪತಿಯಾಗಿ ಈ ಸಿನಿಮಾನ ಮತ್ತೆ ಪುನಃ ನೋಡೇ ನೋಡ್ತೀನಿ ಅಂತ ಹೇಳಿದ್ರು ಸರ್. ಸೊ ನಾನು ಧ್ರುವ ಸರ್ಗೆ ಆಲ್ಮೋಸ್ಟ್ ಗ್ರೇಟ್ಫುಲ್. ಈ ಮುಂಚೆ ಫಸ್ಟು ನಿಮಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ನೆನಪಿದೆಯೇನೋ, ಯೂಟ್ಯೂಬಲ್ಲಿ ಲೂಸ್ ಕನೆಕ್ಷನ್ ಅಂತ ಒಂದು ಸೀರೀಸ್ ಬರ್ತಾಯಿತ್ತು. ನೀವು ಎಷ್ಟು ಜನಕ್ಕೆ ನೆನಪಿದೆ ನನಗೆ ಗೊತ್ತಿಲ್ಲ.
ಹ್ಞೂ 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 ಸರ್, ಹೌದು.
ಓಕೆ, ಆ ಲೂಸ್ ಕನೆಕ್ಷನ್ ಸೀರೀಸ್ ಮಾಡಿದವರು ಅವರೇ.
ಹಾಂ ಹಾಂ.
ಅದಾದಮೇಲೆ ಹಿಟ್ ರೋಮಿಯೋ ಅಂತ ಇನ್ನೊಂದು ಸೀರೀಸ್ ಮಾಡಿದರು. ಅದಾದಮೇಲೆ ಫಸ್ಟ್ ಅವರು ಸಿನಿಮಾ ಮಾಡಿದ್ದು ಇಕ್ಕಟ್ ಅಂತ. ಇಕ್ಕಟ್ ಸಿನಿಮಾ ನೋಡಿದಾರಲ್ವಾ? ಸೊ ಅದು ಅವ್ರ ಡೈರೆಕ್ಷನಲ್ಲಿ ನಾನು ಮಾಡಿದ್ದು ಫಸ್ಟ್ ಸಿನಿಮಾ ಇಕ್ಕಟ್ ಅಂತ. ಅದು ನಾವು ಲಾಕ್ಡೌನ್ ಟೈಮಲ್ಲಿ ಮಾಡಿದ್ದು ಸಿನಿಮಾ. ಸೊ ಅದಾದಮೇಲೆ ಅವರು ಇಲ್ಲ ದೊಡ್ಡದೇನೋ ಮಾಡಬೇಕು ಅಂತ, ಸೊ ಒಂದು ಕತೆ ಹೇಳಿದರು ನನಗೆ. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಇದು ನಾಲ್ಕನೇ ಕತೆ ನಾವು ಮಾಡಿರೋದು. ಫಸ್ಟ್ ಮೂರು ಕತೆ ಇಲ್ಲ, ಇದು ಬೇಡ, ಬಜೆಟ್ ತುಂಬ ಜಾಸ್ತಿ, ಇದು ಬೇಡ, ಇದು ಹಂಗಾಗುತ್ತೆ. ಸೊ ವಿದ್ಯಾಪತಿದು ಕೂಡ ಇದು ಎರಡನೇ ವರ್ಷನ್ ಇದು ಸಿನಿಮಾದ್ದು. ಸೊ ಇದು ಫಸ್ಟ್ ಅವ್ರು ಬಂದು ನನಗೆ ಕತೆ ಹೇಳಿದಾಗ ಓಕೆ ಚೆನ್ನಾಗಿದೆ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೆ. ಆವಾಗ ಹಿಂಗೆ ಧನಂಜಯನ್ ನಾನು ಮೀಟ್ ಆದಾಗ ಈ ಥರ ಇವರು ಒಂದು ಕತೆ ಅಂದ್ಕೊಂಡಿದ್ದಾರೆ, ಒಂದು ಸೂಪರ್ ಸ್ಟಾರ್ ಹೀರೋಯಿನ್ನು ಗಂಡ ಶೋಕಿ ಮಾಡ್ತಾ ಇರ್ತಾನೆ ಹೀರೋಯಿನ್ ಹೆಸರು ಹೇಳ್ಕೊಂಡು, ಹೀರೋಯಿನ್ಗೆ ಅವಮಾನ ಆಗೋಗುತ್ತೆ. ಆವಾಗ ಹೀರೋಯಿನು ಮನೆಯಿಂದ ಈಚೆ ಹಾಕ್ಬಿಡ್ತಾಳೆ. ಈಗ ಹೋಗು ಅವ್ನು ಹೊಡೆದ್ಬಿಟ್ಟು ಬಾ, ಅಲ್ಲಿವರೆಗೂ ನಿನ್ನ ಮನೆಗೆ ಸೇರಿಸಲ್ಲ ಅಂತ ಈ ಥರದ್ದೊಂದು ಕತೆ ಮಾಡ್ಕೊಂಡಿದ್ದಾರೆ ಅಂತ ನೋಡಿ. ಎಷ್ಟು ಇಷ್ಟು ಈ ಕತೆ ಇಷ್ಟೇ. ನಾನು ಇಲ್ಲೇನು ನಾನು ಕತೆ ಬಿಟ್ಕೊಡ್ತಾ ಇದ್ದೀನಿ ಏನಿಲ್ಲ. ಇದು ನಿಮಗೆ ಕನ್ವಿನ್ಸಿಂಗ್ ಅನ್ಸಿದ್ರೆ ಈ ಪಾರ್ಟು ನೀವು ಥಿಯೇಟ್ರಿಗೆ ಬರ್ತೀರಾ ಅಲ್ವಾ? ಇದ್ರಲ್ಲಿ ನಾನು ಕತೆ ಬಿಟ್ಕೊಡೋದು ಆ ಥರದ್ದೇನಿಲ್ಲ. ಸೊ ಈ ಥರದೊಂದು ಕತೆ ಮಾಡ್ಕೊಂಡಿದ್ದಾರೆ ಅಂತ ನಾನು ಧನಂಜಯನಿಗೆ ಹೇಳಿದಾಗ, ಸೊ ಅವನು ಈ ಸಖತ್ತಾಗಿದೆ ಲೈನು, ಅವ್ರನ್ನ ಕೇಳು ಪ್ರೊಡ್ಯೂಸರ್ ಇದ್ದಾರಾ ಅಂತ, ಅವ್ರು ಇಲ್ಲಾಂದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳು ಅಂತ ಹೇಳಿದ್ದ. ಸೊ ಅದು ಹಂಗೆ. ಸೊ Daali Pictures ಹೇಗೆ ಇದು ಈ ಪ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾನ ಅಂದರೆ ಹೀಗೆ. ಸೊ ಇಶಾ ಮಸೀನ್ ನಾನು ಆಗಲೇ ಹೇಳ್ದಂಗೆ ಇಕ್ಕಟ್ ಸಿನಿಮಾ ಮಾಡಿ ನಂತರ ಇದು ಅವ್ರದ್ದು ಎರಡನೇ ಸಿನಿಮಾ, ಥಿಯೇಟ್ರಿಕಲಿ ಫಸ್ಟ್ ಸಿನಿಮಾ ಅವ್ರದ್ದು Vidyapati. ಅವರೇ ಎಡಿಟ್ರ್ ಕೂಡ ಈ ಸಿನಿಮಾಗೆ. ಮತ್ತು ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಡಾಸ್ ಮೋಡ್ ಅಂತ, ನೀವು ಅವರು ಧೀರೇಂದ್ರ ದಾಸ್ ಅಂತ, ಅವ್ರದ್ದು ಸ್ಕ್ರೀನ್ ನೇಮು ಡಾಸ್ ಮೋಡ್ ಅಂತ. ಈಗ ಆಲ್ರೆಡಿ ನೀವು ಅವ್ರ ಸಾಂಗ್ಗಳು ಕೇಳಿದ್ದೀರ, ಮದನಾರಿ ಸಾಂಗ್ ಇರ್ಬೋದು ಅಥವಾ ಅಯ್ಯೋ ವಿಧಿಯೇ ಸಾಂಗು. ಅದಲ್ಲದೆ ಒಂದು ಸಾಂಗ್ನ ನವನೀತ್ ಅಂತ ನಮ್ಮ Daredevil Mustafa cinema music direct ಮಾಡಿರಲ್ಲ, ಅವರು ಒಂದು ಸಾಂಗ್ನ ಈ ಸಿನಿಮಾಗೆ ಕಂಪೋಸ್ ಮಾಡಿದ್ದಾರೆ. ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಇದಕ್ಕೆ ವಾಸುಕಿ ವೈಭವ್ ಮತ್ತು ಡಾಸ್ ಮೋಡ್ ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ನಾನು ಹೇಳೋದು ತಂತ್ರಜ್ಞರ ಒಂದು ದಂಡು ಬಂದು ಕೂತು ನಮ್ಮ ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವ್ರ ಕಂಟೆಂಟ್ ನೋಡಿ ಇಷ್ಟ ಆಗಿ ಇಲ್ಲ ಇಲ್ಲ ಚೆನ್ನಾಗಿದೆ ಮಾಡೋಣ ಬನ್ನಿ ತಲೆ ಮಾಡೋಣ ಅಂತ. ಅಂದರೆ ನನಗೆ ಸಿನಿಮಾದಲ್ಲಿ ನಮಗೊಂದಿಷ್ಟು ಗೆಳೆಯರು ಅಂತ ಇರ್ತಾರಲ್ಲ, ಅವರೆಲ್ಲ ಸೇರಿಕೊಂಡು ಒಟ್ಟಿಗೆ ಇಲ್ಲ ಇಲ್ಲ ಮಾಡೋಣ ಅಂತ ಹೇಳಿ ಮಾಡಿದ್ದು ಸಿನಿಮಾ. ಮತ್ತು ಈ ಸಿನಿಮಾಗೆ ಲವಿತ್ ಛಾಯಾಗ್ರಹಣ, ಅವರು ಸಿನಿಮಾ ಅವರು DOP. ಮತ್ತು ಬೇರೆ ಯಾರು ಬಿಟ್ಟೆ, ಇದು ಫಾರ್ಮಲ್ಲು ಸರಿನಾ?
KRG Studio release.
ಆಮೇಲೆ KRG Studios release ಮಾಡ್ತಾ ಇದ್ದಾರೆ. ಆ್ಯಸ್ ಯೂಶುವಲ್ ನಮ್ದು ಎಲ್ಲ ಸಿನಿಮಾಗಳನ್ನು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ ಮೊದಲಿಂದ. ಕಾರ್ತಿಕ್ ಮತ್ತು ಯೋಗಿ ಅವರು, ಮತ್ತು ಜೊತೆಗೆ ಜಯಣ್ಣ ಅವ್ರು ಕೂಡ ಇದ್ದಾರೆ. ನಮ್ಮ ಸಿನಿಮಾ ರಿಲೀಸೆಲ್ಲ ಅವ್ರು ನೋಡ್ಕೋತಾ ಇದ್ದಾರೆ. ಮತ್ತು ಇನ್ನೇನು, ಮತ್ತು ಇಲ್ಲಿ ಯಾವಾಗಲೂ ನೋಡ್ತೀರಾ Daali Pictures ಯಾವುದೇ ಸಿನಿಮಾ ಏನೇ ಇದ್ರೂ ಅದು ಯಾವಾಗಲೂ ಗೀತಾ ಶಿವರಾಜ್ ಕುಮಾರ್ ಆಶೀರ್ವಾದದೊಂದಿಗೆ ಅಂತಲೇ ಇರುತ್ತೆ. ಅದು ಅಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಅದು ಫಸ್ಟ್ ಟೈಮ್ ಹೋಗಿ ನಾವು ಬಡವರಸ್ಕ ಸಿನಿಮಾ ಮಾಡಿದಾಗ ಧನಂಜಯ ಹೋಗಿ ಕೇಳ್ದಾನ, ನಾನು ಈ ಥರ ಆಗ್ತೀನಿ ಅಂದಾಗ, ಏ ಹಾಕಮ್ಮ ಯಾವಾಗಲೂ ಅಂತ. ಸೊ ನಾವು ಆವತ್ತಿಂದ ಯಾವತ್ತೂ Daali Pictures ಯಾವುದೇ ಸಿನಿಮಾ ಇದ್ರೂ ಅದು ಗೀತಾ ಶಿವರಾಜ್ ಕುಮಾರ್ ಆಶೀರ್ವಾದದೊಂದಿಗೆ ಅಂತ ಇದ್ದೇ ಇರುತ್ತೆ. ಸೊ ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇನ್ನೇನು, ಇಷ್ಟೇನಾ? ಇದು ನನ್ನ ಥಿಯೇಟ್ರಿಕಲ್ ಎರಡನೇ ಸಿನಿಮಾ ಹೌದು. ಟಗರುಪಲ್ಲಿ ಆದಮೇಲೆ ಇದು, ಮತ್ತು ಇವ್ರದ್ದು ಉಪಾಧ್ಯಕ್ಷ ಆದಮೇಲೆ ಈ ಸಿನಿಮಾ. ಸೊ ನಂದು ಎರಡನೇ ಸಿನಿಮಾ ಹಂಗೆ ನೋಡಿದ್ರೆ ಇವ್ರದ್ದು ಎರಡನೇ ಥಿಯೇಟ್ರಿಕಲ್ ಸಿನಿಮಾ. ನಮ್ಮದು ಸಿನಿಮಾ ಹಿಟ್ಟಾಗಿತ್ತು, ಇವ್ರದ್ದು ಕೂಡ ಸಿನಿಮಾ ಹಿಟ್ಟಾಗಿತ್ತು. ನಮ್ಮದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ರೇಟಿಂಗು, ಇವ್ರದ್ದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಬ್ಲಾಕ್ ಬಸ್ಟರ್ ರೇಟಿಂಗು. ಸೊ ಸಿನಿಮಾ ಕೂಡ ಹಾಗೆ ಆಗಲಿ ಅಂತ ಕೇಳ್ಕೊತೀವಿ.
ಸರ್.
ಸರ್, ಏಪ್ರಿಲ್ 10ಕ್ಕೆ ವಿದ್ಯಾಪತಿನ ನಾವು ನೋಡ್ತೀವಿ. ಈಗಾಗಲೇ ನೀವು ನೋಡಿರ್ತೀರ. Vidyapati ಇಷ್ಟ ಆಗ್ತಾರ, ವಿದ್ಯೆಯವ್ರು ಇಷ್ಟ ಆಗ್ತಾರ, ಆನಕೊಂಡ ಡಾಲಿ ಅವ್ರು ಇಷ್ಟ ಆಗ್ತಾರ ಅಂತ ಟೋಟಲ್ ಓವರ್ ಆಲ್ ಫಿಲ್ಮ್ ನೋಡಿದಾಗ?
ಸೊ ವಿದ್ಯಾ ಇಷ್ಟ ಆಗ್ತಾರ, Vidyapati ಇಷ್ಟ ಆಗ್ತಾರ, ಅನಕೊಂಡ ಇಷ್ಟ ಆಗ್ತಾರ?
ಓವರ್ ಆಲ್ ಸಿನಿಮಾ ಇಷ್ಟ ಆಗುತ್ತೆ ಅನ್ಸುತ್ತೆ.
ಡಾಲಿ ಅವರು.
Vidyapati ಸಿನಿಮಾ ಇಷ್ಟ ಆಗುತ್ತೆ.
ಸರ್, ಡಾಲಿ ಸರ್ ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಓಡಾಡ್ತಾ ಇಲ್ಲ ಅನ್ಸುತ್ತೆ, ಮಿಸ್ ಮಾಡ್ಕೋತಾ ಇದ್ದೀವಿ ಅಂದರೆ ಪ್ರಮೋಷನಲ್ಲಿ.
ಇಲ್ಲ ಇಲ್ಲ, ಒಂದು ಈ ಇಲ್ಲಿಗೆ ಇಲ್ಲ ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ಕೇಳ್ಬಿಟ್ಟು ಮುಚ್ಕೋತ ಮುಖ ಮುಚ್ಚ ಅಲ್ಲ. ಒಂದು ಇಲ್ಲಿ ಬರ್ದೇ ಇರೋದಕ್ಕೆ ಎರಡು ಕಾರಣ ಇದೆ. ಒಂದು ಜೆನ್ಯೂನ್ ಕೆಲಸ ಇದೆ, ಇನ್ನೊಂದು ಅವನು ಯಾವತ್ತೂ ನನ್ಗೆ ಹೇಳ್ತಾ ಇದ್ದ, ಇದು ನಿನ್ನ ಸಿನಿಮಾ, ನೀನು ಪ್ರಮೋಟ್ ಮಾಡ್ಕೋಬೇಕು, ನೀನು ಓಡಾಡಬೇಕು, ನಾನು ಬಂದರೆ ಅಟೆನ್ಷನ್ ಎಲ್ಲ ನನ್ನ ಕಡೆ ಬರುತ್ತೆ, ಹಂಗಾಗ್ಬಾರ್ದು, ಇದು ನಿನ್ನ ಸಿನಿಮಾ, ನೀನು ಓಡಾಡ್ಕೊಂಡು ನೀನು ಮಾಡಬೇಕು, ನೀನು ಹೀರೋಯಿನ್ ಎಲ್ಲ ಕಡೆ ಓಡಾಡ್ಕೊಂಡು ಮಾಡಿ ಅಂತ. ಸೊ ಅಷ್ಟೇ.
ಜವಾಬ್ದಾರಿ.
ಸರ್, ಡಾಲಿ ಅವರು ಧನ್ಯತಾ ಪತಿಯಾಗಿ ಎಲ್ಲ ಕಡೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ನೀವು ಪೂಜಾಪತಿಯಾಗಿ ಎಲ್ಲೆಲ್ಲಿ ಟೆಂಪಲ್ ರನ್ ಮಾಡ್ತಾರೆ?
ಟೆಂಪಲ್ ರನ್ ಅವರು ಹೊಸ್ದಾಗಿ ಮದುವೆ ಆಗಿದಾರಲ್ಲ, ಈಗ ಓಡಾಡ್ತಿದ್ದಾರೆ. ನಂದು ಆಯಿತು, ಒಂದು ವರ್ಷ ಆಯ್ತು ಮದುವೆ ಆಗಿ, ನಂದು ರನ್ ಗಿನ್ನೆಲ್ಲ ಆಯಿತು.
ಅಂದ್ರೆ ಪೂಜಾಪತಿ ಅವರು ಓಡಾಡಲ್ವಾ ಎಲ್ಲೂ?
ಯಾರು ಪೂಜೆ ಪತಿಯವ್ರು ಓಡಾಡ್ತಾ ಇದೀವಲ್ಲ ಎಲ್ಲ ಕಡೆ.
ಪೂಜಾಪತಿ ಅವರು ಎಲ್ಲೂ
ಮೊನ್ನೆ ನಮ್ಮೂರಲ್ಲಿ ಗ್ರಾಮ ದೇವತೆ ಪೂಜೆ ಮಾಡಿದೆ, ಆಯಿತಾ ಆಯಿತಾ, ಅಲ್ಲಿ ಹೋಗಿ ಕರ್ಕೊಂಡು ಹೋಗಿದ್ದೆ, ಮೊನ್ನೆ ಸುತ್ತೂರು ಮಠಕ್ಕೆ ಹೋಗಿದ್ದೆ.
ಅವ್ರು ಮಾತ್ರ ಕಾಣಿಸ್ತಾರೆ.
ಈ ಥರ ನಮ್ಮ ನಮ್ಮ ಟೆಂಪಲ್ ರನ್ನು ಅವರು ಸೆಪ್ರೇಟು, ಅವ್ರವ್ರ ಟೆಂಪಲ್ ರನ್ನು ಅವ್ರು ಸೆಪ್ರೇಟು, ನಮ್ಮ ಮನೆಯವ್ರು ಸೆಪ್ರೇಟು, ಅವ್ರ ಮನೆ ದೇವ್ರು ಸೆಪ್ರೇಟು ಅಲ್ವಾ?
ಸರ್, ಏಪ್ರಿಲ್ 10ಕ್ಕೆ ಯಾಕೆ ಸರ್ ಸಿನಿಮಾ? ಏಪ್ರಿಲ್ 10ಕ್ಕೆ ಯಾಕೆಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಾ ಇದೆ, ಇಲ್ಲ ಅಂತಲ್ಲ. ಏನಕ್ಕೆ ಏಪ್ರಿಲ್ 10 ಏನಕ್ಕೆ ಅಂತ ಈಗ ಚೂಸ್ ಮಾಡಿದ್ದು?
ಓಕೆ, ಏಪ್ರಿಲ್ 10 ಬೇಸಿಕ್ಲಿ ಒಳ್ಳೆ ಡೇಟು. ಏಪ್ರಿಲ್ 10 ಗುರುವಾರ ರಜೆ ಇದೆ, ಆಯಿತಾ. ಅದಾದಮೇಲೆ ಕಸೇರಿ
ರಾಯರ ವಾರ, ರಾಯರ ವಾರ, ಗುರುವಾರ.
ಗುರುವಾರ, ರಾಯರವಾರ, ಹೌದು, ಅವತ್ತು ರಜೆ ಇದೆ. ಅದಾದಮೇಲೆ ಕಂಟಿನ್ಯೂಸ್ ರಜೆಗಳಿದ್ದಾವೆ. ಸೊ ಒಳ್ಳೆ ಡೇಟ್. ಮುಂಚೆ ಆ್ಯಕ್ಚುಲಿ ಟಾಕ್ಸಿಕ್ ಸಿನಿಮಾದವರು ಈ ಡೇಟ್ನ ಅನೌನ್ಸ್ ಮಾಡಿದ್ರು ಒಂದು ವರ್ಷ ಮುಂಚೆನೇ. ಸೊ ಅವರು ಯಾವಾಗ ಬರಲ್ಲ ಅಂತ ಗೊತ್ತಾಯಿತು. ಸೊ ನಾವು ಅಟ್ಲೀಸ್ಟ್ ಓಕೆ ನಮ್ಮ ಸಿನಿಮಾ ಈ ಡೇಟಿಗೆ ಬರ್ಬೋದಲ್ಲ ಅಂತ ನಾವು, I mean Karthik ಅವರೇ ಡೇಟ್ ಹೇಳಿದ್ದು ಇದು, ನಾವು KRG Karthik ಅವರನ್ನೇ ಈ ಡೇಟ್ ಹೇಳಿದ್ದು, ಒಳ್ಳೆ ಡೇಟ್ ಇದೆ ಬರೋಣ ಅಂತ. ಆಮೇಲೆ ನೀವು ಹೇಳ್ದಂಗೆ ಬೇರೆ ಸಿನಿಮಾಗಳಿದ್ದಾವೆ, it's okay. ಕನ್ನಡದ 2-3 ಸಿನಿಮಾಗಳು ಬಂದ್ರೂ ಅಷ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡೋಷ್ಟು ಅಷ್ಟು ಥಿಯೇಟ್ರ್ಗಳಿದ್ದಾವೆ, ಅಷ್ಟು ಮಾಡ್ಬೋದು.
ನೋಡಿ ಸರ್, ಮುಂಚೆ 200 ಪ್ಲಸ್ ಇತ್ತು ಅಮೌಂಟು, ಈಗ 200 ಮಲ್ಟಿಪ್ಲೆಕ್ಸಲ್ಲಿ CM ಅವ್ರು ಮಾಡಿದ್ದು, CM sir ಮಾಡಿರೋದು, ಸಿದ್ದರಾಮಯ್ಯ ಸರು.
ಯಾಕೆ
ಹೇಗೆ ನಡೆಯುತ್ತೆ ಸರ್ ಬಿಸ್ನೆಸ್ ಈಗ 200 ಆದಮೇಲೆ ಹೇಗೆ ನಡೀತಾ ಇದೆ, ನಿಮ್ಮ ಹೇಗೆ ನಡಿಬಹುದು ಬಿಸ್ನೆಸ್ ಅಂತ?
ಗೊತ್ತಿಲ್ಲ, ಬಟ್ 200 ರೂಪಾಯಿ ಮಾಡೋದಂತೂ ಒಂದು welcome ಅದು welcome decision ಅಂತ ಹೇಳ್ತೀನಿ.
ಒಳ್ಳೆ ಇನಿಷಿಯೇಟಿವ್. Correct correct.
ಒಂದೇನಾಗುತ್ತೆ, ತೀರಾ ಜಾಸ್ತಿ ಈಗ ನಾವುಗಳೇ ನಮ್ಮ ಮನೇಲೇ ಯೋಚನೆ ಮಾಡ್ತಾರೆ ಅಲ್ವಾ, ಈಗ ಸುಮ್ಮನೆ ಹಿಂಗೆ ಹಿಂಗೆ ನಮ್ಮ ಮನೆಗಳಲ್ಲೇ ಹೆಂಗಿದ್ದಾರೆ ಅಂತ ನಮಗೂ ನಾವು ನಮ್ಮ ಮನೇಲಿ ತರಕಾರಿ ಹೋದ್ರೇ ನಾವು ನಮ್ಮ ಅಮ್ಮಂದ್ರೆಲ್ಲ ಚೌಕಾಸಿ ಮಾಡಲ್ವಾ, ಇದು 15 ರೂಪಾಯಿ 12 ರೂಪಾಯಿ ಕೊಡು, 12 ರೂಪಾಯಿ 10 ರೂಪಾಯಿ.
ಹೌದು.
ಹೌದಾ, ಎಲ್ಲರ ಮನೆಗಳಲ್ಲೂ ಮಾಡೋದೇ ಅಲ್ವಾ. ಸೊ ನಮಗೆ ಸಡನ್ನಾಗಿ ನಾವು ಮಲ್ಟಿಪ್ಲೆಕ್ಸ್ಗೆ ಹೋಗ್ಬಿಟ್ಟು 350 ರೂಪಾಯಿ 400 ರೂಪಾಯಿ ಕೊಡು ಅಂತಂದರೆ ಅದು ಮಿಡಲ್ ಕ್ಲಾಸ್ಗೆ ಹೊರೆನೇ. ಅದು ಒಂದು ನಾಲ್ಕೈದು ಜನ ಸಿನಿಮಾ ನೋಡೋಕೆ ಹೋದರೆ ಒಂದು 2-3 ಸಾವಿರ ರೂಪಾಯಿ ಹಿಂಗೆ ಡಮ್ ಅಂತ ಹೋಗ್ಬಿಟ್ರೆ ಒಂದು ಸಿನಿಮಾ ನೋಡೋಕ್ಕೆ ಸುಸ್ತಾಗ್ಬಿಟ್ಟಿರುತ್ತೆ.
ಹ್ಞೂ.
ಅಯ್ಯೋ ಇನ್ನೊಂದು ಸಿನಿಮಾ ಹೋಗೋಕೆ ಇನ್ನೊಂದು ತಿಂಗಳು ಕಾಯಬೇಕು, ಹಂಗಾಗ್ಬಿಟ್ಟಿರುತ್ತೆ. ಸೊ ಇದು 200 ರೂಪಾಯಿ ಮಾಡಿರೋದು I mean cinema ಮಾಡೋ ನಮ್ಮ ದೃಷ್ಟಿಯಿಂದನೂ ಮತ್ತು ನೋಡೋ ಪ್ರೇಕ್ಷಕರ ದೃಷ್ಟಿಯಿಂದನೂ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೇನೆ.
ಈಗ ಮಿಕ್ಕಿದ
ಸರ್ ಹೇಳಿ.
ದಿನಗಳಲ್ಲಿ ಈಗ 10ನೇ ತಾರೀಕು ತನಕವರೆಗೂ ಬೇರೆ ಏನೇನು ಪ್ರಮೋಷನ್ಸ್ ಪ್ಲಾನ್ ಮಾಡಿದ್ದೀರಾ? ಇತ್ತೀಚೆಗೆ ಮನದ ಕಡಲು ಫಿಲಿಮ್ದು ನೂರಾರು ಟಿಕೆಟು ಫ್ರೀಯಾಗಿ ಹಂಚ್ಬಿಟ್ಟಿದ್ರು. ಸಂಘ ಸಂಸ್ಥೆಗಳಿಗೆ, ಲೇಡೀಸ್ ಕ್ಲಬ್ಸು, ಲೇಡೀಸ್ ಆರ್ಗನೈಸೇಷನ್ಗೆಲ್ಲ ಹಂಚ್ಬಿಟ್ಟಿದ್ರು. ಆ್ಯಕ್ಚುಲಿ ಅದು ಸರಿನೋ ತಪ್ಪೋ ದೊಡ್ಡ ಡಿಬೇಟ್ ಆ್ಯಕ್ಚುಲಿ. ಬಟ್ ಪ್ರಮೋಷನಲ್ಲಿ ಅದು ಒಂದು ಭಾಗ.